ಎಲ್ಲರಿಗೂ ಶುಭೋದಯ. ಇಂದು ಬಳಂಜ ಶಾಲೆಯಲ್ಲಿ ಮೆಟ್ರಿಕ್ ಮೇಳದ ಸಂಭ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಹಳೆ ವಿದ್ಯಾರ್ಥಿಗಳು, SDMC ಅಧ್ಯಕ್ಷರು ಮತ್ತು ಸದಸ್ಯರು, ಹಳೆ ವಿದ್ಯಾರ್ಥಿಗಳು, ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸದಸ್ಯರು, ಇವರಿಗೆ ನಮ್ಮ ಶಾಲಾ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಮೆಟ್ರಿಕ್ ಮೇಳವನ್ನು SDMC ಅಧ್ಯಕ್ಷರಾದ ರತ್ನಾಕರ್ ಸರ್ ಇವರು ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ರತ್ನಾಕರ್ ಸರ್, ನಿಮಗೆ ಧನ್ಯವಾದಗಳು. ಎಲ್ಲರಿಗೂ ಶುಭವನ್ನು ಕೋರುತ್ತಾ ಈ ಮೆಟ್ರಿಕ್ ಮೇಳಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರತ್ನಾಕರ್, ಈ ಶಾಲೆಯ SDMC ಅಧ್ಯಕ್ಷರು. ಪ್ರಸ್ತುತ ಈ ಶಾಲೆಯಲ್ಲಿ ಮೆಟ್ರಿಕ್ ಮೇಳ ನಡೀತದೆ. ಇದೊಂದು ಹೊಸ ಅನುಭವ. ಯಾಕಂದ್ರೆ ನಾವು ಕಲಿಯುವಾಗ ಇಂತಹ ಒಂದು ಯಾವುದೇ ಅನುಭವ ನಮಗೆ ಆಗಿರಲಿಲ್ಲ. ಮತ್ತು ಮಕ್ಕಳಿಗೆ ಒಂದು ಫ್ಯೂಚರ್ಗೆ ಒಳ್ಳೆಯ ಇದು. ಯಾಕಂದ್ರೆ ಕೆಲವರು ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಮತ್ತೆ ಕೆಲವರು ಯಾವ ವ್ಯಾಪಾರಸ್ಥರು ಆಗ್ಬೋದು. ಆದ್ರೆ ಇದೊಂದು ಅನುಭವ ಅವರಿಗೆ ಮುಂದೆ ಸಿಗ್ತದೆ. ಮತ್ತು ಈ ಶಾಲೆಯಲ್ಲಿ ಮುಂದಿನ ವರ್ಷ ಅಮೃತೋತ್ಸವ ನಡೆಯಲಿದೆ. ಅದಕ್ಕೆಲ್ಲರಿಗೂ ಎಲ್ಲದಕ್ಕೂ ತಮ್ಮೆಲ್ಲರ ಸಹಕಾರ ಬೇಕು. ಮತ್ತೆ ಈ ಶಾಲೆಯ ಕೀರ್ತಿ ಎಲ್ಲ ಇದರಲ್ಲಿ, ಆಟ ಸ್ಪರ್ಧೆ ಇರಲಿ, ಸಾಂಸ್ಕೃತಿಕ ಇದರಲ್ಲಿ ಇರಲಿ, ಎಲ್ಲ ಇದರಲ್ಲಿ ಹೆಸರುವಾಸಿಯಾಗಿದೆ. ಇನ್ನು ಮುಂದೆ ಒಳ್ಳೆಯ ಇದರಲ್ಲಿ ನಡೆಯುವಂತ. ಧನ್ಯವಾದ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳನ್ನು ಸಲ್ಲಿಸುತ್ತಾ, ಶೈಕ್ಷಣಿಕ ವರ್ಷ 2024-25ನೇ ಸಾಲಿನಲ್ಲಿ ಈ ಒಂದು ನಮ್ಮ ಬಳಂಜ ಶಾಲೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಮೆಟ್ರಿಕ್ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಮೆಟ್ರಿಕ್ ಮೇಳದ ಉದ್ದೇಶ ಏನಂತ ಹೇಳಂದ್ರೆ, ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ ಇಲಾಖೆಯ ಒಂದು ಮಾಹಿತಿ ಕೂಡ ಲಭ್ಯವಾಗಿದೆ. ಯಾಕೆ ಅಂತ ಹೇಳಂದ್ರೆ, ಮೆಟ್ರಿಕ್ ಮೇಳ ಅಂತ ಹೇಳಂದ್ರೆ ಮಕ್ಕಳಿಗೆ ದಿನನಿತ್ಯದ ವ್ಯವಹಾರದ ಜ್ಞಾನವನ್ನ ನಾವು ಅದರಲ್ಲಿ ಕಂಡುಕೊಳ್ತೇವೆ. ಲಾಭ ನಷ್ಟದ ಬಗ್ಗೆ ನಾವು ಸರಿಯಾದ ಮಾಹಿತಿಯನ್ನು ತಿಳ್ಕೊಳ್ತೇವೆ. ಮತ್ತು ಇಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ SDMC ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ನಮ್ಮ ಈ ಬಳಂಜ ಶಾಲೆಯ ಟ್ರಸ್ಟಿನ ಗೌರವಾನ್ವಿತ ಕಾರ್ಯದರ್ಶಿಗಳು ಹಾಗೂ ನಮ್ಮ ಹಳೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಕೂಡ ಎಲ್ಲರೂ ಕೂಡ ಈ ಒಂದು ಮೆಟ್ರಿಕ್ ಮೇಳದಲ್ಲಿ ಭಾಗವಹಿಸಿದ್ದೀರಿ. ಕಾರಣ ಇಷ್ಟೇ, ಮಕ್ಕಳಲ್ಲಿ ಒಂದು ವ್ಯಾವಹಾರಿಕ ಜ್ಞಾನವನ್ನ ಸರಿಯಾದ ರೀತಿಯಲ್ಲಿ ಅವರು ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಈ ಒಂದು ಮೂಲ ಉದ್ದೇಶ. ನಾನು ಈ ಒಂದು ಬಳಂಜ ಶಾಲೆಗೆ ಬಂದಿರತಕ್ಕಂತ ಒಂದು ಸಂದರ್ಭದಲ್ಲಿ ನನಗೊಂದು ಕಂಡುಕೊಂಡದ್ದು ಏನಂದ್ರೆ, ಈ ಬಳಂಜ ಶಾಲೆ ಇನ್ನೂ ಒಂದು ಎತ್ತರಕ್ಕೆ ಅಭಿವೃದ್ಧಿಯ ಪಥವನ್ನ ಕಾಣ್ಬೇಕು ಅಂತಕ್ಕಂಥ ಕನಸನ್ನ ಕಂಡು ಬಂದಿದ್ದೇನೆ. ಯಾಕೆಂದ್ರೆ ಮೂಲ ಕಾರಣ ನಮ್ಮಲ್ಲಿ ಒಂದು ಟ್ರಸ್ಟ್ ಇದೆ, ಎಜುಕೇಶನ್ ಟ್ರಸ್ಟ್ ಮಾಡಿಕೊಂಡು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಟ್ರಸ್ಟಿನ ಕಾರ್ಯದರ್ಶಿಗಳು ಕೂಡ ಇದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು ಏನಂತ ಹೇಳಿದ್ರೆ, ನಮ್ಮಲ್ಲಿ ಇಂಗ್ಲಿಷ್ ಮಾಧ್ಯಮ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಪೋಷಕರಲ್ಲಿ ತುಂಬ ಹೃದಯದ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಮ ಮಕ್ಕಳನ್ನ ಈ ಒಂದು ನಮ್ಮ ಬಳಂಜ ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ದಾಖಲು ಮಾಡಿ, ಅದರೊಟ್ಟಿಗೆ ನಮ್ಮ ಟ್ರಸ್ಟಿಗಳಲ್ಲಿ ಇದ್ದಾರೆ, ಹಳೆ ವಿದ್ಯಾರ್ಥಿಗಳಿದ್ದಾರೆ, ಪೋಷಕರಿದ್ದಾರೆ, ನಾವೆಲ್ಲರೂ ಸೇರಿ ಈ ಒಂದು ಬಳಂಜ ಶಾಲೆಯನ್ನ ಸರ್ವತೋಮುಖ ಅಭಿವೃದ್ಧಿಯನ್ನ ಸಾಧಿಸಬೇಕು ಅಂತಕ್ಕಂಥ ನನ್ನದೊಂದು ಕನಸಿದೆ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ಏನು ನಮ್ಮ ಗ್ರಾಹಕರಿದ್ದೀರಿ, ನಮ್ಮ ಮುದ್ದು ಮಕ್ಕಳಲ್ಲಿ ಸರಿಯಾದ ರೀತಿಯಲ್ಲಿ ಅವರ ವ್ಯವಹಾರವನ್ನ ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಿಮ್ಮೆಲ್ಲರನ್ನು ಆತ್ಮೀಯವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಳೆ ವಿದ್ಯಾರ್ಥಿ ಅದು ಇಡೀ ಜೋಕ್ಲ ಈ ಮ್ಯಾಟ್ರಿಕ್ ಮೇಳ ಕ್ಲಿಯರಿಂಗ್ ಬಾರಿ ಸಂತೋಷ ಒಂದುಂಡು. ವರ್ಷಂ ಪ್ರತಿ ಮೂಲು ಶಾಲೆಡ್ ಬಾರಿ ಶೋಕುಡೆ ಜೋಕ್ಲು ಒಂಜಿ ಬೇರ ವ್ಯವಹಾರ ಮಲ್ಪುನಂಚಿನ ಒಂಜಿ ಜ್ಞಾನ ಪತ್ತೊಂದು ಪೊರ್ಲುಡೆ ಬೇರ ಮಲ್ತೊಲ್ಲೆರ್. ಜೋಕ್ಲೆಗ್ ಒಂಜಿ ಎಡ್ಡೆ ಅವಕಾಶ ಉಂದು, ಓಲ್ಲ ಇಂಚಿನ ಅವಕಾಶ ತಿಕ್ಕುಜಿ. ಎಂಕ್ಲ ಬಳೆ ಶಾಲೆಡ್ ಪ್ರತಿ ಒಂಜಿಲ ಎಡ್ಡೆ ಎಡ್ಡೆ ಕಾರ್ಯಕ್ರಮಕ್ಲು, ಪ್ರತಿ ಒಂಜಿ ಎಡ್ಡೆ ಆಚರಣೆ ಈ ಶಾಲೆಡ್ ಆವೊಂದುಪ್ಪುಂಡು. ನಾನಾತ್ ವರ್ಷ ಈ ಶಾಲೆ ಮಾತೆರೆಗ್ಲ ಇಂಚಿನ ಆಚರಣೆ ಮಲ್ತೊಂದು ಜೋಕ್ಲೆಗ್ ಭವಿಷ್ಯಕ್ಕೆ ಬದುಕುನಂಚಿನ ಸಾದಿನ ರೂಪಿಸುವಂಚಿನ ಕೆಲಸ ಶಾಲೆ ಆವಡೊಂದು ಪಂಡೊಂದು ಎಂಕ್ ಮೂಲು ಹಳೆ ವಿದ್ಯಾರ್ಥಿ ಅದು ಬತ್ತದ ಮೂಲು ಪಾತೆರ ಅವಕಾಶ ಮಲ್ತು ಕೊರ್ನ ಜೋಕ್ಲೆಗ್, ಅಧ್ಯಾಪಕರಿಗೆ, ಅಂಚೆ ಊರ್ದಕ್ಲು ಮಾತೆರೆಗ್ಲ ಅಭಿನಂದಿಸ ಒಂದು ಎನ್ನ ಮುಗಿತು.
ನಾನು ರತ್ನರಾಜ್ ಅಂತ ಹೇಳಿ, ಬಳಂಜ ಶಾಲಾ ಟ್ರಸ್ಟ್, ಬಳಂಜ ಶಿಕ್ಷಣ ಟ್ರಸ್ಟ್ ಇದರ ಕಾರ್ಯದರ್ಶಿಯಾಗಿರುತ್ತೇನೆ. ಈ ಇಂದಿನ ಈ ಕಾರ್ಯಕ್ರಮ ಮೆಟ್ರಿಕ್ ಮೇಳ ಅಂತ ಹೇಳಿದ್ರೆ ಮಕ್ಕಳಿಗೆ ಒಂದು ವಿದ್ಯೆಯ ಜೊತೆಗೆ, ಶಿಕ್ಷಣದ ಜೊತೆಗೆ ಒಂದು ಪೂರಕವಾಗಿರತಕ್ಕಂಥ ವ್ಯಾಪಾರ ಯಾವ ರೀತಿ ಮಾಡಬೇಕು ಎನ್ನುವಂತ ವಿಷಯವನ್ನ ಇಲ್ಲಿ ಮಕ್ಕಳೆಲ್ಲ ಕಲಿತು ಇದರ ವ್ಯಾಪಾರ ಹೇಗೆ ಮಾಡಬೇಕು, ಮಕ್ಕಳನ್ನ ಅಥವಾ ಗ್ರಾಹಕರನ್ನ ಹೇಗೆ ಸೆಳೀಬೇಕು ಎನ್ನುವಂತ ವಿಚಾರವನ್ನ ಚಿಕ್ಕ ಪ್ರಾಯದಲ್ಲೇ ಕಲ್ತ್ಕೊಂಡ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಆಗುವಂತಹ ಪ್ರಯೋಜನ ಇದರಿಂದ ಪಡ್ಕೊಳ್ಬಹುದು. ಅದೇ ರೀತಿ ಇಲ್ಲಿ ಒಂದು ಸಂತೆ ಅಂತ ಹೇಳಿದ್ರೆ ಜಾತ್ರೆ ಹಾಗೆ ಎಲ್ಲಾ ರೀತಿಯ ಜನಗಳು ಬಂದು ಅವರವರಿಗೆ ಬೇಕಾದಂತಹ ಸಾಮಾನುಗಳನ್ನ ಇಲ್ಲಿ ಪಡೆಯಬಹುದು, ಪಡೆಯುತ್ತಾ ಇದ್ದಾರೆ. ಜೊತೆಗೆ ಬಹಳ ಖುಷಿಯಿಂದ ಇದರಲ್ಲಿ ವಿದ್ಯಾರ್ಥಿ ಮಿತ್ರರು ಮತ್ತು ಪೋಷಕರು ಇದರಲ್ಲಿ ಪಾಲ್ಗೊಂಡು ಬಹಳ ಖುಷಿಯಿಂದ ಇದನ್ನ ಮೆಟ್ರಿಕ್ ಮೇಳವನ್ನ ಯಶಸ್ವಿಗೊಳಿಸಲಿ. ಈ ಎಲ್ಲಾ ಸೇರಿದಂತ ಎಲ್ಲಾ ಪೋಷಕರಿಗೆ ಹಾಗೂ ಊರಿನ ಜನಗಳಿಗೆ ಹಾಗೂ ಮಕ್ಕಳಿಗೆ ಖುಷಿಯಾಗಿ ಇದರಲ್ಲಿ ಇರುವಂತ ಖುಷಿಯಾಗಿ ಒಂದು ಪಾಲ್ಗೊಳ್ಳಲು ಅವಕಾಶ ಒದಗಿಸಿದಂತಹ ಈ ಬಳಂಜ ಎಜುಕೇಶನ್ ಟ್ರಸ್ಟ್ ಹಾಗೂ ಇದರಲ್ಲಿ ವಿದ್ಯಾರ್ಥಿಗಳ ಪೋಷಕರು ಇವರೆಲ್ಲ ಇದರಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಲಿ ಎಂದು ಹಾರೈಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಬಳಂಜ ಶಾಲೆಯ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆಯ ಗಣಿತ ವಿಜ್ಞಾನ ಶಿಕ್ಷಕಿ ಶೈನಿ. ಇವತ್ತು ಈ ನಮ್ಮ ಬಳಂಜ ಶಾಲಾ ಪರಿಸರದಲ್ಲಿ ಅತ್ಯಂತ ವಿಜೃಂಭಣೆಯ ದಿನವಾಗಿದೆ. ಮಕ್ಕಳ ಮೆಟ್ರಿಕ್ ಮೇಳ ಈ ದಿನ ನಡೆಯುತ್ತಾ ಇದೆ. ಈ ಮೆಟ್ರಿಕ್ ಮೇಳದಲ್ಲಿ ಮೂರು ರೀತಿಯ ವ್ಯಾಪಾರವನ್ನು ನಾವು ಮಾಡುತ್ತಿದ್ದೇವೆ. ಒಂದು ಬೀದಿ ಬದಿ ವ್ಯಾಪಾರ, ಎರಡನೆಯದು ಅಂಗಡಿ ವ್ಯಾಪಾರ, ಮೂರನೆಯದು ಮಾಲ್. ಈ ಮೂರು ರೀತಿಯಾಗಿ ಹೊಸ ಒಂದು ಕಾನ್ಸೆಪ್ಟ್ ಆಧಾರದಲ್ಲಿ ನಾವು ಈ ಮೆಟ್ರಿಕ್ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಮೆಟ್ರಿಕ್ ಮೇಳದ ಪ್ರಮುಖ ಉದ್ದೇಶ ಮಕ್ಕಳು ಗಣಿತವನ್ನು ತಮ್ಮ ದಿನನಿತ್ಯದಲ್ಲಿ ಹೇಗೆ ಬಳಸಿಕೊಳ್ಳುತ್ತಾರೆ, ಲಾಭ ನಷ್ಟದ ಕುರಿತು, ಕೊಂಡುಕೊಳ್ಳುವ ಬೆಲೆ, ಮಾರಿದ ಬೆಲೆ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಮಕ್ಕಳು ಹಲವು ವಿಚಾರಗಳನ್ನು ತಿಳಿದುಕೊಳ್ಳುತ್ತಿದೆ. ಆದ ಕಾರಣ ಈ ಮೆಟ್ರಿಕ್ ಮೇಳದಲ್ಲಿ ಪೋಷಕರು, ಊರಿನವರು, ವಿದ್ಯಾಭಿಮಾನಿಗಳು ಹಲವು ರೀತಿಯಲ್ಲಿ ಬಂದು ಮಕ್ಕಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೂ ವಿದ್ಯಾರ್ಥಿಗಳು ಶ್ರಮಪಟ್ಟು ಈ ಮೆಟ್ರಿಕ್ ಮೇಳವನ್ನು ಅವರು ಅವರ ಸ್ವಂತ ಆಲೋಚನೆಯಿಂದ ಅವರ ಪೋಷಕರ ಸಹಾಯದಿಂದ ಮಾಡಿಕೊಂಡಿದ್ದಾರೆ. ಧನ್ಯವಾದ.
ಮೇಡಮ್ ನಮಸ್ತೆ ಎಲ್ರಿಗೂ. ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಬಳಂಜ ಇಲ್ಲಿ ಇವತ್ತು ಮೆಟ್ರಿಕ್ ಮೇಳ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಬಹಳ ಸಂತೋಷ. ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿ ವರ್ಷ ಪ್ರತಿ ಶಾಲೆಯಲ್ಲಿ ಈ ಒಂದು ಮೆಟ್ರಿಕ್ ಮೇಳ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿದ್ರೆ ಅದು ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಬೆಳವಣಿಗೆ ಹಾಗೂ ಅಂಕಿಅಂಶಗಳ ಕ್ರೋಢೀಕರಣ, ಗಣಿತದ ಮೂಲ ಕ್ರಿಯೆಗಳ ಬಗ್ಗೆ ಹಾಗೂ ಗಣಿತದ ಸ್ಕಿಲ್ಗಳ ಬಗ್ಗೆ ಅಭಿವೃದ್ಧಿ ಆಗ್ತದೆ. ನಾವು ವಿದ್ಯಾರ್ಥಿಗಳಿಗೆ ತರಗತಿಯಲ್ಲಿ ಬೋಧನೆ ಮಾಡೋದಕ್ಕಿಂತ ಹೆಚ್ಚಿನದಾಗಿ ಇಂಥ ಪ್ರಾಯೋಗಿಕವಾದಂತ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಇದರಲ್ಲಿ ಗಣಿತಕ್ಕೆ ಬೇಕಾದಂತ ನಿತ್ಯ ಜೀವನಕ್ಕೆ ಸಂಬಂಧಿಸಿದ ಲೆಕ್ಕಗಳಿರ್ಬೋದು, ಕೂಡು ಕಳೆ, ಮೂಲ ಕ್ರಿಯೆಗಳಿಗೆ ಸಂಬಂಧಿಸಿದಂತ ಕಲ್ಪನೆ ಅವರಲ್ಲಿ ಹೆಚ್ಚಾಗ್ತದೆ. ಅದಕ್ಕಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಸಹಕಾರ, ಸಹಬಾಳ್ವೆ ಮತ್ತು ಎಲ್ಲರೂ ಸೇರಿ ಒಂದು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದ್ರಿಂದ ಅವರಲ್ಲಿ ಸಂಘಟನೆ ಶಕ್ತಿ ಹೆಚ್ಚಾಗ್ತದೆ. ಮತ್ತು ಪೋಷಕರನ್ನ ಇಂಥ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ನಾವು ಪೋಷಕರನ್ನ ಪದೇ ಪದೇ ಶಾಲೆಗೆ ಬರೆಯುವ ಮೂಲಕ ಪೋಷಕರು ನಮ್ಮೊಂದಿಗೆ ಇದ್ದಾರೆ ಎಂಬುದು ಗೊತ್ತಾದ್ರೆ ಆ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳಿಗೂ ಅನುಕೂಲ ಆಗ್ತದೆ. ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ಆಯೋಜನೆ ಮಾಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಬಹಳ ಉತ್ತಮವಾಗಿ ಆಯೋಜನೆ ಮಾಡಿದ್ದೀರಿ. ಇವರಿಗೆ ಮಾರ್ಗದರ್ಶನ ಮಾಡಿದಂತ ಈ ಶಾಲೆಯ ಶಿಕ್ಷಕರಿಗೆ ಹಾಗೆ ನಮ್ಮ SDMC ಅವರಿಗೆ, ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್ ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ್. ಈ ಬಳಂಜ ಉದಯ ಸಂಸ್ಥೆಯಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಮೆಟ್ರಿಕ್ ಮೇಳ ಅಂತಕ್ಕಂಥ ಕಾರ್ಯಕ್ರಮವನ್ನ ಸರಿಸುಮಾರು ನಾವು ಒಂದು ಲಾಸ್ಟ್ ಕಳೆದ ತಿಂಗಳಿಂದನೇ ಕೂಡ ಒಂದು ಪ್ಲಾನ್ ಮಾಡ್ಕೊಂಡು ಎಲ್ಲ ಶಿಕ್ಷಕರ ಜೊತೆಗೂಡಿ ಮೂರು ಬಗೆಯಾಗಿರ್ತಕ್ಕಂಥ ಒಂದು ವ್ಯಾಪಾರವನ್ನ ನಾವು ಮಾಡ್ಬೇಕಂತ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಶಾಲೆಯಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳಂತ ಹೇಳಿ, ಹಾಗೇನೆ ಅಂಗಡಿ ವ್ಯಾಪಾರಿಗಳಂತ ಹೇಳಿ, ಹಾಗೇನೆ ಶಾಪಿಂಗ್ ಮಾಲ್ಗಳ ವ್ಯಾಪಾರ ಅಂತೇಳಿ ಮೂರು ಬಗೆಯಾಗಿ ಮಕ್ಕಳು ವಿಧ ವಿಧವಾಗಿರ್ತಕ್ಕಂತಹ ತಿಂಡಿ ಹಾಗೂ ವಸ್ತುಗಳನ್ನು ತರುವುದರ ಮೂಲಕ ಒಂದು ಶಾಲೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಹೇಗೆ ನಾವು ಹೊರಗಡೆ ಹೇಗೆ ಮಾರ್ಕೆಟ್ ಅಲ್ಲಿ ಎಲ್ಲ ನೋಡ್ತಾ ಇರ್ತೇವೋ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಸಂತೆ ಮಾರ್ಕೆಟಿನ ಒಂದು ವಾತಾವರಣವನ್ನು ನಮ್ಮ ಶಾಲಾ ಮಕ್ಕಳು ಈ ದಿನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಎಲ್ಲಾ ಪೋಷಕರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅವರದ್ದೇ ಆಗಿರ್ತಕ್ಕಂಥ ಒಂದು ಸಂತೋಷವನ್ನ ಮಕ್ಕಳ ಜೊತೆಗೆ ಹಂಚ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಎರಡು ಶಾಲೆಯ ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬಹಳಷ್ಟು ಉತ್ಸುಕರಾಗಿದ್ದಾರೆ. ಎಲ್ಲ ಒಂದ್ ಕಡೆ ನಾವು ಹೊರಗಡೆ ಎಲ್ಲ ಇದ್ದೀವಿ ಅನ್ನೋ ಒಂದು ಭಾವನೆ ನಮ್ಗೆ ಬರ್ತಾ ಇದೆ. ಇಡೀ ದಿನ ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಹಾಗೂ ನಮ್ಮ ಪ್ರೀತಿಯ ಮೀಡಿಯಾದವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಆಗಮಿಸಿ ಒಳ್ಳೆ ರೀತಿಯಾಗಿ ಯಶಸ್ವಿಯಾಗಿ ನೆರವೇರಿಸಿಕೊಳ್ಳಿಕ್ಕೆ ನೀವೆಲ್ಲರೂ ಕೂಡ ಕಾರಣಕರ್ತರಾಗಿದ್ದೀರಾ ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮ ಸಂಜೆ ಮೋಸ್ಟ್ಲಿ ಮಧ್ಯಾಹ್ನದವರೆಗೂ ಇರ್ಬೋದು ಅಂತ ನಾನು ಭಾವಿಸ್ತೇನೆ.
ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ ಸರ್. Thank you.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಜಯ ಅಂತ. ನಾನು ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಯಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಬೆಳ್ತಂಗಡಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾವು ಕಾರಣಾಂತರಗಳಿಂದ ಸ್ವಲ್ಪ ತಡವಾಗಿ ಬಂದಿದ್ದೇವೆ. ನಮ್ಮ ಫಸ್ಟ್ ಪ್ರೋಗ್ರಾಮು ಇಲ್ಲಿಗೆ ಬರಬೇಕು ಅನ್ನುವಂತಹ ಒಂದು ಅಭಿಲಾಷೆ ಇತ್ತು. ಯಾಕೆಂತ ಹೇಳಿದ್ರೆ ಮಕ್ಕಳ ಜೊತೆ ಸ್ವಲ್ಪ ಪಳಗ್ಬೇಕು, ನಾವು ಕೂಡ ವ್ಯವಹಾರದ ಜ್ಞಾನ ಏನು ಅನ್ನೋದನ್ನು ಮಕ್ಕಳು ಕೂಡ ತಿಳ್ಕೊಳ್ತಾರೆ. ಅದರ ಜೊತೆಗೆ ವ್ಯಾಪಾರ ಮಾಡುವಂತಹ ರೀತಿ ರೀತಿಗಳನ್ನು ನಾವು ಕೂಡ ತಿಳ್ಕೊಳ್ಬೇಕು ಅನ್ನುವಂತಹ ಒಂದು ಮನಸ್ಸಿತ್ತು. ಆದ್ರ ಕಾರಣಾಂತರದಿಂದ ಇವತ್ತು ಪಡಂಗಡಿ ಶಾಲೆಯಲ್ಲಿ ಒಂದು ಕಟ್ಟಡದ ಉದ್ಘಾಟನೆಗಾಗಿ ನಾವು ಹೋಗಿದ್ದೆವು. ಆದ್ರೆ ಈಗ ಬಂದ ತಕ್ಷಣ ನಮ್ಗೆ ತುಂಬಾ ಖುಷಿ ಆಯ್ತು. ಯಾಕೆ ಹೇಳಿದ್ರೆ ಆದಷ್ಟು ಬೇಗನೆ ತಮ್ಮ ವ್ಯವಹಾರಗಳನ್ನು ಮುಗಿಸಿಕೊಂಡಿದ್ದಾರೆ ಮಕ್ಕಳು. ವ್ಯಾಪಾರ ಮಾಡುವುದು ಹೇಗೆ ಅನ್ನುವಂತಹ ಜ್ಞಾನ ಅವರಲ್ಲಿ ಈಗಾಗ್ಲೇ ಬಂದಿದೆ. ಉತ್ತಮ ರೀತಿಯಲ್ಲಿ ಸ್ಪಂದನೆಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಕೂಡ ಬರುವಾಗ ಲೇಟ್ ಆಯ್ತು, ತುಂಬಾ ವಸ್ತುಗಳನ್ನು ತಗೊಳ್ಬೇಕು ಅನ್ನುವಂತಹ ಒಂದು ಆಸೆ ಇತ್ತು. ಆದ್ರೆ ವಸ್ತುಗಳು ಖಾಲಿಯಾಗಿದೆ. ಆದ್ರೂ ಪರವಾಗಿಲ್ಲ, ಬಂದು ಇಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲ ಶಿಕ್ಷಕ ಬಂಧುಗಳಿಗೆ ಹಾಗೂ ನನ್ನೆಲ್ಲ ಪ್ರೀತಿಯ ಮಕ್ಕಳಿಗೆ ಅಭಿವಂದನೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
BO ಕಚೇರಿ ಬೆಳ್ತಂಗಡಿಯಿಂದ ಚೇತನಾಕ್ಷಿ ಅಂತ ಶಿಕ್ಷಣ ಸಂಯೋಜಕಿ ಮಾತಾಡ್ತಾ ಇರೋದು. ಬಹಳಷ್ಟು ಖುಷಿ ಆಗ್ತಾ ಇದೆ ಇವತ್ತು ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ RMSA ಶಾಲೆ ಬಳಂಜದಲ್ಲಿ ಮಕ್ಕಳ ಮೆಟ್ರಿಕ್ ಮೇಳವನ್ನು ಮಾಡ್ತಾ ಇದ್ದಾರೆ. ನಾನು ಶಾಲೆಯಲ್ಲಿದ್ದಾಗ ಈ ಮೇಳವನ್ನು ಮಾಡ್ತಾ ಇದ್ದೆ. ಒಂದು 3 ವರ್ಷದಿಂದ ಇದನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಅವಕಾಶವನ್ನು ಕೊಟ್ಟಂತಹ ಎಲ್ಲ ಶಿಕ್ಷಕ ವೃಂದಕ್ಕೆ ಈ ಹೊತ್ತಿನಲ್ಲಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ನಾನು ಮಕ್ಕಳಿಂದ ತರಕಾರಿಯನ್ನು ತಗೊಳ್ಳಿಕ್ಕೆ ಬಹಳಷ್ಟು ಉತ್ಸುಕಳಾಗಿ ಬಂದಿದ್ದೆ. ಆದ್ರೆ ಇಲ್ಲಿ ನನಗೆ ಸಿಕ್ಕಿದ ಮಾಹಿತಿಯಂತೆ ಬಹಳಷ್ಟು ಬೇಗ ಎಲ್ಲ ತರಕಾರಿಗಳು ಕೂಡ ಮಾರಾಟ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮನೆಯಲ್ಲೇ ಬೆಳೆದಂತಹ ಸಾವಯವ ಕೃಷಿಯ ಮೂಲಕ ಮಾಡಿದಂತಹ ಒಳ್ಳೆಯ ತರಕಾರಿಗಳು ಬಹುಶಃ 10 ನಿಮಿಷದಲ್ಲಿ ಎಲ್ಲ ತರಕಾರಿಗಳು ಖಾಲಿ ಆಗಿದೆ. ಬಹಳಷ್ಟು ಖುಷಿ ಆಗ್ತಾ ಇದೆ. ಮಕ್ಕಳಿಗೆ ಒಂದು ಜೀವನ ಶಿಕ್ಷಣ ಇದರ ಮೂಲಕ ಸಿಗ್ತಾ ಇದೆ. ನಾನು ಕೂಡ ಹಾಗಲಕಾಯಿ ಮತ್ತು ವಿಟಮಿನ್ ಸೊಪ್ಪನ್ನು ತಗೊಂಡಿದ್ದೇನೆ. ಬಹಳಷ್ಟು ಖುಷಿ ಆಗ್ತಾ ಇದೆ. ಮಕ್ಕಳ ಒಂದು ಜೀವನ ಶಿಕ್ಷಣಕ್ಕೆ ಇದು ಅಡಿಪಾಯ ಅಂತ ಹೇಳ್ತಾ ಇದನ್ನು ಆಯೋಜಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ನನಗೆ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸ್ತಾ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅಂತ ಹಿರಿಯ ಶಿಕ್ಷಕರು ಶ್ರೀಮತಿ ಘಟ್ಟ ಮೇಡಮ್ ಅವರು ಕೂಡ ಈ ಒಂದು ಶಾಪಿಂಗ್ ಮಾಲ್ಗೆ ಬಂದು ಅದರಲ್ಲೂ ಸೂಪರ್ ಮಾರ್ಕೆಟ್ಗೆ ಇವತ್ತು ವಿಸಿಟ್ ಕೊಟ್ಟಿದ್ದಾರೆ. ಅವರು ಯಾವ ತರ ಮಕ್ಕಳಿಂದಗೆ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ ಬನ್ನಿ ನೋಡುವ.
ಇದು ಹೇಗೆ? 15 ರೂಪಾಯಿ. ಎಷ್ಟು ನಿಜವಾಗಿ ಇದರ ರೇಟ್ ಎಷ್ಟು? 1 ಕೆಜಿ ತಗೊಂಡದ್ದು. ಕೆಜಿ ತಕೊಂಡು ಹೀಗೆ ಪ್ಯಾಕ್ ಮಾಡಿದ್ದು ಅಲ್ವಾ? ಒಂದಕ್ಕೆ ಎಷ್ಟು ರೂಪಾಯಿ ಲೆಕ್ಕದಲ್ಲಿ ಮಾಡ್ತೀರಾ? 15 ರೂಪಾಯಿ. ಸರಿ.
ಇದೆಂತದ? ಬೆಂಡೆಕಾಯಿ ಬೀಜ. ಇದು ಮನೆದೆ, ನೀವೇ ಪ್ಯಾಕ್ ಮಾಡಿದ್ದು. ಎಷ್ಟು ಇದಕ್ಕೆ ಒಂದಾಗೆ? 10 ರೂಪಾಯಿ. ವ್ಯಾಪಾರ ಆಯ್ತಾ? ತಕೊಂಡ್ರಾ? ಸರಿ. ಮತ್ತೆ ಇದೇ ಜ್ಯೂಸ್ ಮಾಡಿದ್ದು? ಎಳ್ಳು ಜ್ಯೂಸ್ ನೀವೇ ತಯಾರಿಸಿದ್ದ? ಮನೆಯಲ್ಲೇ ತಯಾರಿಸಿದ್ದ, ಇಲ್ಲಿ ಬಂದು ತಯಾರಿಸಿದ್ದ? ಮನೆಯಲ್ಲಿ ತಯಾರಿಸಿ. ಮತ್ತೆ ಇದು ಸೊಪ್ಪು ಕೂಡ, ಇದು ಯಾವ ಸೊಪ್ಪು? ನುಗ್ಗೆ ಸೊಪ್ಪು. ವ್ಯಾಪಾರ ಆಯ್ತಾ? ಮನೆ ಆಗಿದೆ ಬೆಳೆಸಿದ್ದ? ಇವತ್ತಿನ ಹೇಗೆ ಅನಿಸ್ತು ನಿಮ್ಗೆ? ವ್ಯಾಪಾರ ಜೋರಾಯ್ತಾ? ಎಲ್ಲ ತಕೊಂಡ್ರ ಖುಷಿ ಆಯ್ತಾ? ನೀವು ಮಾಡಿದ್ದು ಸಾರ್ಥಕ ಅಂತ ಆಯ್ತು. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತಾ? ಸರಿ, ಓಕೆ, ಧನ್ಯವಾದಗಳು.
ಮೇಡಮ್, ಈಗ ಸೂಪರ್ ಮಾರ್ಕೆಟ್ಗೆ ನೀವು ಬಂದು ಇಷ್ಟೊಂದು ವ್ಯವಸ್ಥೆಗಳನ್ನ ಕೊಂಡ್ಕೊಂಡಿದ್ದಾರೆ ಮೇಡಮ್. ವೈಯಕ್ತಿಕವಾಗಿ ನಿಮಗೆ, ಬನ್ನಿ ಮೇಡಮ್, ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ವೈಯಕ್ತಿಕವಾಗಿ ಯಾವ ತರ ನಿಮಗೆ ಅನಿಸ್ತಾ ಇದೆ ಮೇಡಮ್? ಮಕ್ಕಳಿಗೆ ಖುಷಿ ಆಯ್ತಾ ಹೇಗೆ?
ಮಕ್ಕಳೆಲ್ಲ ಬಹಳ ಉತ್ಸಾಹದಿಂದ ಭಾಗವಹಿಸಿದ್ರು. ಅವರಿಗೆ ಎಲ್ಲ ನನ್ನ ವ್ಯಾಪಾರ ಜೋರಾಗ್ಬೇಕು ಜೋರಾಗ್ಬೇಕು ಅಂತ ಬಹಳ ಇದ್ರಲ್ಲಿ ಇದ್ರು ಅವರು. ಮನೆಯಲ್ಲೇ ಸ್ವತಃ ಅವರು ಕಷ್ಟಪಟ್ಟು, ಮೊನ್ನೆಯಿಂದ ಕಷ್ಟಪಟ್ಟು ಇದಕ್ಕೆ ಬಹಳ ತಯಾರಿ ಮಾಡಿಸಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಬೇಗನೆ ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಅವರ ಖುಷಿ ನೋಡಿ ನಮಗೂ ಕೂಡ ಖುಷಿ ಆಯ್ತು. ಇಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಮೇಡಮ್, ಈಗ ಸೇವಾ ನಿವೃತ್ತಿಯಲ್ಲಿ ಇನ್ನೊಂದು 3 ತಿಂಗಳು ನೀವು ಈ ಶಾಲೆಯಲ್ಲಿ ಇದ್ದೀರಾ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಕ್ಕಳ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಉತ್ಸುಕರಾಗಿ ಎಲ್ಲ ಮಾಡ್ತಾ ಇದ್ದಾರೆ. ನಿಮ್ಗೆ ಈ ಒಂದು ಮರೆಯಲಾರದ ಒಂದು ಕ್ಷಣ ಅಂತ ನನ್ನ ಅನಿಸಿಕೆ ಮೇಡಮ್. ಏನ್ ಹೇಳ್ತೀರಾ ಮೇಡಮ್?
ನಿಜವಾಗಿಯೂ ಸರ, ನಾವು ಪ್ರತಿ ವರ್ಷ ಮ್ಯಾಟ್ರಿಕ್ ಮೇಳ ಮಾಡ್ತಿದ್ದೆವು. ಆದ್ರೆ ಈ ರೀತಿ ಒಂದು ಹೊಸ ವಿನೂತನ ರೂಪದಲ್ಲಿ ಮಾಡಿದ್ದಂದ್ರೆ ಇದೇ ಮೊದಲ ಬಾರಿಗೆ. ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಎಲ್ಲ ಶಿಕ್ಷಕರ ಜೊತೆಯಲ್ಲಿ ಊರಿನವರು, ಎಲ್ಲಾ ಸಂಘ ಸಂಸ್ಥೆಯ ಸದಸ್ಯರು ಎಲ್ಲರೂ ಬಂದು ಈ ಒಂದು ಇದರಲ್ಲಿ ಬಹಳ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದಾರೆ. ಅದನ್ನು ನೋಡಿ ಇದೊಂದು ನನಗೆ ಮರೆಯಲಾರದ ಒಂದು ಘಟನೆ ಸರ್, ಒಂದು ನೆನಪು. ಯಾವತ್ತೂ ಇದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ.
ಸೇವಾ ನಿವೃತ್ತಿಯಲ್ಲಿ ಇದೊಂದು ಒಳ್ಳೆಯ ಅನುಭವನ ನೀವು ಹಂಚ್ಕೊಂಡಿದ್ದೀರಾ ಮೇಡಮ್. ತುಂಬಾ ಧನ್ಯವಾದಗಳು. ಇದೇ ರೀತಿಯಲ್ಲಿ ಇನ್ನೂ ಕೂಡ ಆಗ್ಲಿ ಅಂತ ಹೇಳಿ ನಾವು ಕೂಡ ಕೇಳ್ಕೊಳ್ತಾ ಇದ್ದೀವಿ. ನಿಮ್ಮ ಒಂದು ಇವತ್ತು ಉಪ ಸ್ಥಿತಿಗೆ ನಾವು ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ ಮೇಡಮ್.
ಧನ್ಯವಾದಗಳು.
ನನ್ನ ಹೆಸರು ತಾರಕೇಸರಿ ಅಂತ.
ಈಗ ನಮ್ಮ ಶಾಲೆಯಲ್ಲಿ ಮೆಟ್ರಿಕ್ ಮೇಳ ಆಗ್ತದೆ, ಹಾಗಾಗಿ ನೀವು ನಿಮ್ಮ ಮಾತುಗಳಲ್ಲಿ ಹೇಳಿ.
ನಾನು ಬರುವಾಗ ಸ್ವಲ್ಪ ವಿಳಂಬ ಆಯ್ತು, ಯಾಕಂದ್ರೆ ನಮ್ದೊಂದು ಪಡಂಗಡಿ ಶಾಲೆಯಲ್ಲಿ ಕೊಠಡಿ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಅಲ್ಲಿಂದ ಇಲ್ಲಿ ಬರುವಾಗ 90% ಎಲ್ಲ ಮುಕ್ತಾಯ ಆಗಿತ್ತು. ಆದ್ರೂ ಕೂಡ ಮಕ್ಕಳೆಲ್ಲ ಬಹಳ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಅಳಿದು ಉಳಿದ್ರಲ್ಲಿ ನಾನು ಕೂಡ ಸ್ವಲ್ಪ ಪರ್ಚೇಸ್ ಮಾಡಿದೆ. ಇಲ್ಲಿ ಒಂದು 3 ವಿಧದಲ್ಲಿ, ಒಂದು ಅಂಗಡಿ ವ್ಯಾಪಾರಿ, ಆಮೇಲೆ ಮಾಲ್ ಅವರು, ಆಮೇಲೆ ಬೀದಿ ಬದಿ ವ್ಯಾಪಾರಿಗಳು ಅಂತ ಡಿವಿಷನ್ ಮಾಡಿಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿಯಾಗಿ ಪಾಲ್ಗೊಂಡಿದ್ದಾರೆ ಅಂತ ಹೇಳಿದ್ರೆ, ಭಾರಿ ಖುಷಿ ಆಗ್ತದೆ.
ಅದೇ ಈಗ
ಇನ್ನು ಏನಂತ ಹೇಳಿದ್ರೆ, ಒಬ್ಬ ಹುಡುಗ 200 ರೂಪಾಯಿದೇನ ಪರ್ಚೇಸ್ ತಂದಿದ್ದಾನಂತೆ ಸಾಮಗ್ರಿಗಳನ್ನ. ಏನ ಇದು ಚುರುಮುರಿ, ಅವನು 1200 ರೂಪಾಯಿ ಲಾಭ ಮಾಡಿಕೊಂಡಿದ್ದಾನೆ. ಈಗ್ಲೇ ಲಾಭ ನಷ್ಟದ ಬಗ್ಗೆ ಮಕ್ಕಳಿಗೆ ತಿಳ್ಕೊಳ್ಳುವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಟೀಚರ್ಸ್. ಚೆನ್ನಾಗಿದೆ.
ಅದೇ ಈಗ ನಮ್ಮ ಶಾಲೆಯಲ್ಲಿ ಆದಾಗ ಈಗ ಉಳಿದ ಶಾಲೆಗಳಲ್ಲಾಗಿ ಮಾಡುವ.
ಕೆಲವು ಶಾಲೆಗಳಲ್ಲಿ ಮಾಡಿದ್ದಾರೆ, ತಾಲೂಕಿನ ಕೆಲವು ಶಾಲೆಗಳಲ್ಲಿ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಈಗ ನೀವೆಲ್ಲ ಎಂತ ತಗೊಂಡ್ರಿ?
ಇದು ಕೂಡ ನಾನು ತಿಮರೆ ತಗೊಂಡೆ. ತಿಮರೆ ಅಂದ್ರೆ ಇದು ಜ್ಞಾನ ಶಕ್ತಿ ಹೆಚ್ಚಿಸುವಂತದ್ದು ಮತ್ತು ಮಕ್ಕಳ ಆರೋಗ್ಯಕ್ಕೆ ಬಹಳ ಒಳ್ಳೆಯದಿರುವಂತದ್ದು. ದಿನಕ್ಕೆ ಒಂದೆಸಳು ತಿಮರೆ ತಿಂದ್ಬಿಟ್ರೆ ಮಕ್ಕಳಿಗೆ ಬಹಳ ಬುದ್ಧಿಶಕ್ತಿ ಬರ್ತದೆ, ಜ್ಞಾನಶಕ್ತಿ ಬರ್ತದಂತೆ. ಹಾಗೆ ನಾವು ಸ್ವಲ್ಪ ಪ್ರಾಯದವರಾದ್ರೂ ಕೂಡ ಜ್ಞಾನಶಕ್ತಿ ಉಳಿಲಿ ಅಂತ ತಿಳ್ಕೊಂಡು ತಿಮರೆ ತಗೊಂಡೆ, ನನ್ ಮಕ್ಳಿಗೆ ಕೊಡ್ಲಿಕ್ಕೆ, ನನ್ ಕುಳ್ಳಿ ಕೊಡ್ಲಿಕ್ಕೆ.
ವಿನೀಶ್, ಈಗ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಶಾಲೆಯ ಒಂದು SDMC ಕಮಿಟಿಯಲ್ಲಿ ಇರ್ತಕ್ಕಂತ ಚೇತನ ಅವರು ಹಾಗೂ ನಮ್ಮ ಶಾಲೆಯ ಮಕ್ಕಳ ಒಂದು ಪೋಷಕರಾಗಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನೋಡುವ ಅವರ ಒಂದು ಅಭಿಪ್ರಾಯ ಹೇಗಿದೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಅಂತ ಕೇಳ್ತಾ ಒಂದು ಎರಡು ಮಾತನ್ನ ಕೇಳುವ. ಮೇಡಮ್ ನಮಸ್ತೆ. ಮೇಡಮ್.
ನಮಸ್ತೆ.
ಮೇಡಮ್, ಹೇಗೆ ಅನಿಸ್ತಾ ಇದೆ ಮೇಡಮ್?
ತುಂಬಾ ಒಳ್ಳೇದಿದೆ. ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಮಕ್ಕಳಿಗೆ ಹೆಲ್ಪ್ ಮಾಡ್ಕೊಂಡು ಅವರಿಗೆ ಒಂದಷ್ಟು ಹೆಲ್ಪ್ ಮಾಡ್ತಾ ಇದ್ದೇವೆ. ಮತ್ತೆ ಅವರಿಗೆ ಸ್ವಲ್ಪ ನಾಲೆಜ್ ಗೊತ್ತಾಗ್ತದೆ. ಅಂದ್ರೆ ನಾವು ಹೊರಗಡೆಯಿಂದ ತಗೊಳ್ಳುದಕ್ಕೂ ನಾವು ಮಾರುದಕ್ಕೂ ಹೇಗಿರ್ತದೆ, ಅಥವಾ ಅಮ್ಮ ಅದು ಕೊಡಿ ಇದು ಕೊಡಿ ಕೇಳುವ ಬದಲು ಇಲ್ಲಿ ಹೇಗೆ ನಾವು ತಗೊಳ್ತೇವೆ, ಎಷ್ಟು ದುಡ್ಡು ಕೊಡ್ಬೇಕು, ಲಾಭ ನಷ್ಟದ ಬಗ್ಗೆ ಒಂದಷ್ಟು ಗಣಿತದ ಬಗ್ಗೆ ಒಂದಷ್ಟು ಮಾಹಿತಿ ಸಿಗ್ತದೆ ಮಕ್ಕಳಿಗೆ ಅಂತ.
ಯಾವ ತರದೆಲ್ಲ ಒಂದು ಐಟಮ್ ಅನ್ನ ಇಟ್ಟಿದ್ದಾರೆ?
ನಾವು ಈರುಳ್ಳಿ ಬೋಂಡ ಇಟ್ಟಿದ್ದೇವೆ, ಅದು ತಕ್ಷಣಕ್ಕೆ ಖಾಲಿಯಾಗಿದೆ. ಗೋಳಿ ಬಜೆ ಇಟ್ಟಿದ್ದೇವೆ, ನೆಕ್ಸ್ಟ್ ಖಾಲಿ ಆಯ್ತು. ಈಗ ಜ್ಯೂಸ್ ನಡೀತಾ ಉಂಟು, ಖಾಲಿ ಆಗ್ತಾ ಉಂಟು. 2 ಬಗೆ ಜ್ಯೂಸ್ ಇಟ್ಟಿದ್ದೇವೆ.
ನಾನು ಆಗ್ಲೇ ಅಲ್ಲಿಗೆ ಬರ್ತಾ ಇದ್ದೆ ಮೇಡಮ್, ಸ್ವಲ್ಪ ಸ್ಮೆಲ್ ಎಲ್ಲ ಗಮನಿಸ್ತಾ ಇದ್ದೆ, ಬಹಳ ಇದಾಯ್ತು. ನಾನು ಕೇಳಿದೆ ನೋಡುವ ಆಮೇಲೆ ಸಿಗ್ಬೋದು ಅಂತ ಹೇಳಿ. ಈಗ ಮೋಸ್ಟ್ಲಿ ಇದು ಇಲ್ಲ.
ಖಾಲಿ.
ಓಕೆ ಮೇಡಮ್, ಓಕೆ ಮೇಡಮ್, ಎಷ್ಟು ಲಾಭ ಆಗಿರ್ಬೋದು?
ಲಾಭ ಆಲ್ಮೋಸ್ಟ್ ಲಾಭನೇ ಅಂತ ಅನ್ಸತ್ತೆ, ಮ್ಯಾಕ್ಸಿಮಮ್ ಲಾಭ ಆಗಿರ್ಬೋದು ಅಂತ ಅನ್ಕೊಳ್ತೇನೆ.
ಎಷ್ಟು ಹಣವನ್ನ ವ್ಯಯ ಮಾಡಿದ್ರು?
ನಾವು ಒಂದು ಅಂದಾಜು 400 ಮೇಲೆ ಹಾಕಿದ್ದೇನೆ, ಆಲ್ಮೋಸ್ಟ್ 1000 ತನಕ ಆಗಿದೆ ಅಂತ ಅನ್ಕೊಳ್ತೇನೆ.
ನೋಡಿ, 400 ರೂಪಾಯಿ ಅವರು ಖರ್ಚು ಮಾಡಿದ್ರಂತೆ, 1000ದವರೆಗೂ ಕೂಡ ಅವರು ಲಾಭವನ್ನ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಲಾಭದ ಒಂದು ಉದ್ದಯನ ಮಾಡಿದ್ದಾರೆ, ಅಟ್ರಾಕ್ಟ್ ಮಾಡಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆಯನ್ನು ಈ ಒಂದು ಹೇಳ್ತಾ ಇದ್ದೇನೆ. ಮೇಡಮ್, ಇಷ್ಟೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಧನ್ಯವಾದಗಳು.
ಧನ್ಯವಾದ.
ಸರ್, ನಮ್ಮ ಒಂದು ಸಂತೆ ಮೇಳದಲ್ಲಿ ಬಹಳ ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಮಕ್ಕಳ ಒಂದು ಪೋಷಕರು ಕೂಡ ಆಗಮಿಸಿದ್ದಾರೆ. ನನ್ಗೆ ಯಾಕೋ ಕಾಣಪ್ಪ ಹಾಗೆ ನೋಡಿ, ಅವರು ಒಂದು ಎರಡು ಬ್ಯಾಗ್ಗಳನ್ನ ಫುಲ್ ಮಾಡ್ಕೊಂಡಿದ್ದಾರೆ. ಎಲ್ಲ ಸುಮಾರು ಐಟಮ್ ಅನ್ನು ಅವರು ಈ ಒಂದು ಮಾಲಗಳಲ್ಲಿ ಮತ್ತೆ ಮಕ್ಕಳ ಒಂದು ತರಕಾರಿ ಇದರಲ್ಲೆಲ್ಲ ಕೊಂಡ್ಕೊಂಡಿದ್ದಾರೆ. ನೋಡುವ ಅವ್ರು ಯಾವ ತರ ವಸ್ತುಗಳನ್ನ ಕೊಂಡಿದ್ದಾರೆ ಅಂತ ಕೇಳ್ತಾ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಯಾವ ತರದ ವಸ್ತುಗಳನ್ನ ಕೊಂಡ್ಕೊಂಡಿದ್ದಾರೆ?
ನಾನು ಬಸಳೆ ತಕೊಂಡೆ, ಮುಳ್ಳು ಸೌತೆ ತಕೊಂಡೆ, ಬಾಳೆಹಣ್ಣು ತಕೊಂಡೆ, ಸೋರೆಕಾಯಿ ತಕೊಂಡೆ, ಆಮೇಲೆ ಚೀನಿಕಾಯಿ ತಕೊಂಡೆ.
ಹೌದಾ? ಹಾಗಾದ್ರೆ ನೀವು ಮೂರು ಇಲ್ಲಿ ಶಾಪಿಂಗ್ ಮಾಲ್ ಮತ್ತೆ ಬೀದಿ ಬದಿ ಮತ್ತೆ ಅಂಗಡಿ ಮೂರು ಕಡೆಯೂ ಕೂಡ ವ್ಯಾಪಾರ ಮಾಡಿದ್ದೀರಾ?
ಮಾಡಿದೆ ಸರ್, ಮಾಡಿದೆ.
ಸುಮಾರು ಎಷ್ಟು ಹಣ ಖರ್ಚಾಗಿದೆ?
250 280 ಆಯ್ತಾ ಅಂದ್ರೆ ಮತ್ತೆ ಜ್ಯೂಸ್ ಎಲ್ಲ ತಕೊಂಡೆ.
ಹೆಚ್ಚು ಕಡಿಮೆ ಒಂದು 300 ರೂಪಾಯಿ ಖರ್ಚು ಮಾಡಿ ತುಂಬಾ
ಬೇರೆ ಖರ್ಚು ಮಾಡಿ.
ತುಂಬಾ ಖುಷಿ ಆಯ್ತು. ತುಂಬಾ ಆಂಟಿ ಬನ್ನಿ ಆಂಟಿ ಬನ್ನಿ ಅಂತ ತುಂಬಾ ಮಕ್ಕಳನ್ನ ನೋಡಾಗ್ಲೇ ತಕೊಳ್ಳು ತಕೊಳ್ಳು ಅಂತ ಆಗಿತ್ತು ಸರ್.
ನಿಮ್ಗೂ ಕೂಡ ಖುಷಿ ಆಯ್ತಲ್ಲ? ಈ ತರದ ಕಾರ್ಯಕ್ರಮಗಳು ಇನ್ನು ನಡಿಬೇಕಾ ನಿಮ್ಮ ಈ ತರ ಶಾಲೆಗಳೆಲ್ಲ?
ಈ ತರ ಆಡಿದ್ರೆ ಮಕ್ಳಿಗೆ ಸಹ ತುಂಬಾ ಖುಷಿಯಾಗಿರ್ತದೆ, ನಮ್ಗೆ ಸಹ ತುಂಬಾ ಖುಷಿಯಾಗಿರ್ತದೆ.
Thank you madam. ಎಷ್ಟೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ಬಹಳ ವಸ್ತುಗಳನ್ನು ಕೊಂಡ್ಕೊಂಡಿದ್ದೀರಾ. ನನ್ನ ಅನಿಸಿಕೆ ನೀವು ಮುಂದಿನ ವಾರ ಯಾವ ಸಂತೆ ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಸದ್ಯಕ್ಕೆ ಬೇಕಾಗ್ಲಿಲ್ವಾ ಅಂತ ತುಂಬಾ ಆಗಿ ತುಂಬಾ ತಕೊಂಡೆ ಈಗಾಗ್ಲೇ.
Thank you so much madam, thank you so much. ಈಗ ನಮ್ಮ ಬಳಂಜ ಶಾಲೆಯ ಮುದ್ದು ಮಕ್ಕಳ ಒಂದು ಶಾಪಿಂಗ್ ಮಾಲ್ಗೆ ಆಗಮಿಸಿದ್ದೇವೆ. ಇಲ್ಲಿ ಮೂರು ವಿಧವಾಗಿರ್ತಕ್ಕಂಥ ಒಂದು ಶಾಪಿಂಗ್ ಮಾಲ್ ಅನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಸೂಪರ್ ಮಾರ್ಕೆಟ್ ಅಂತೇಳಿ, ಸ್ಟಾರ್ ಸಿಟಿ ಮಾಲ್ ಅಂತೇಳಿ, ಮಹನಿಸ್ ಮಾರ್ಟ್ ಅಂತೇಳಿ, BS mall, ಒಟ್ಟು 4 ಮಾರ್ಟ್ ಗಳನ್ನ ನಾವೀಗ ಇಲ್ಲಿ ಕಾಣ್ತಾ ಇದ್ದೇವೆ. ಬಹಳಷ್ಟು ಉತ್ಸುಕರಾಗಿ ನಮ್ಮ ಮಕ್ಕಳು ಈ ಒಂದು ವ್ಯಾಪಾರದಲ್ಲಿ ಭಾಗಿಯಾಗಿದ್ದಾರೆ. ನೋಡುವ ಇಲ್ಲಿ ನಮ್ಮ ಸೂಪರ್ ಮಾರ್ಕೆಟ್ ಅಲ್ಲಿ ಮ್ಯಾನೇಜರ್ ಆಗಿರ್ತಕ್ಕಂಥ ಕುಮಾರಿ ಯಜ್ಞಾರ್ ಅವರು ಈ ಒಂದು ಅಂಗಡಿಯ ಒಂದು ಮಾಲೀಕರಾಗಿದ್ದಾರೆ. ಹೇಗೆ ಆಗ್ತದೆ ನೋಡುವ ಈ ಒಂದು ಅಂಗಡಿಯಲ್ಲಿ. ಮೇಡಮ್, ನೀನು ಯಾವ ತರ ಇಲ್ಲಿ ವ್ಯಾಪಾರ ಮಾಡ್ತಾ ಇದೀಯಾ, ಏನ್ ಕತೆ, ಮತ್ತೆ ಹೇಗೆ ಯಾವ್ದು ಲಾಭ ಏನಾದ್ರು ಆಯ್ತಾ ಅಥವಾ ನಷ್ಟ ಏನಾದ್ರು ಆಗಿದೆಯಾ?
ಲಾಭ ಆಗಿದೆ ಸರ್, ಸಾಧಾರಣ ಲಾಭ ಆಗಿದೆ. ಸೊ ನಷ್ಟ ಅನ್ನೋದೇನಿಲ್ಲ, ಹಾಗೆ ಸಾಧಾರಣ ಮಾಡ್ತಿದೀವಿ, ತುಂಬಾ ಖುಷಿ ಆಗ್ತಿದೆ ಸರ್.
ಎಷ್ಟು ಲಾಭ ಮಾಡಿದೀರಾ?
ಅದು ಸರ್ ಲೆಕ್ಕ ಉಂಟು ಈಗ.
ಇನ್ನು ತೆಗಿಲಿಕ್ಕಿದೆ ಲೆಕ್ಕ ಅಂತೇಳಿ. ನಿಮಗೆಲ್ಲರೂ ಖುಷಿ ಉಂಟಾ ಈ ಒಂದು ಮಾರ್ಕೆಟ್ ಅಲ್ಲಿ, ಸೂಪರ್ ಮಾರ್ಕೆಟ್ ಅಲ್ಲಿ ನಿಮ್ಮ ವಸ್ತುಗಳೆಲ್ಲ ಬಹಳಷ್ಟು ಸೇಲ್ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲೆಲ್ಲ ಹಣ್ಣುಗಳೆಲ್ಲ ಇತ್ತು, ಇನ್ನು ನಾನು ಆಗ್ಲೇ ನೋಡಿದ ಹಾಗೆ ಎಲ್ಲ ಹೇಗಾಗ್ತಿದೆ ನಿಮ್ಗೆ?
ಖುಷಿ ಆಗ್ತಿದೆ. ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ.
Yes, thank you, thank you, thank you. ನೋಡುವ ಇನ್ನೊಂದು ಈಗ ಅಂಗಡಿಗೆ ಇದ್ದಾರೆ ಪೂಜಾರ್ ಅವರು ಕೂಡ ನಮ್ಮ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಪೂಜಾ, ಈ ಒಂದು ವ್ಯಾಪಾರ ಹೇಗಾಗ್ತದೆ, ಯಾವ್ದು ಲಾಭ ನಷ್ಟದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕು.
ಲಾಭ ತುಂಬಾ ಆಗ್ತಿದೆ. ನಮ್ಮ ಅಂಗಡಿಯಲ್ಲಿ ತುಂಬಾ ಜನ ಬಂದ್ರು ಈಗ, ಹಾಗಾಗಿ ತುಂಬಾ ಲಾಭ ಆಗ್ತಿದೆ ನಮಗೆ.
ಈಗ ನಿಮ್ಮ ಅಭಿಪ್ರಾಯವನ್ನು ಹೇಳ್ಬೋದು, ಹಂಚ್ಕೋಬೋದಾ ಈ ಒಂದು ಮಾರ್ಕೆಟ್ ಅಲ್ಲಿ?
ನಾವು ಎಲ್ಲರಿಗೂ ಸ್ವಾಗತ ಬಯಸಿ ಎಲ್ಲರಿಗೂ ಗೌರವ ಕೊಟ್ಟು ನಾವು ಎಲ್ಲರನ್ನು ಕರಿತಿದ್ದೀವಿ ಮತ್ತು ತುಂಬಾ ವ್ಯಾಪಾರ ಆಗ್ತದೆ.
ನೀವು ತಂದಿರೋ ಸೊಪ್ಪೆಲ್ಲ ಆಗಿದೆ, ಏನೋ ಸೇಲ್ ಮಾಡಿಲ್ವಾ ಹೇಗೆ?
ಎಲ್ಲ ಆಯ್ತು, ಇದು ಒಂದು ಬಾಕಿ ಅಷ್ಟೇ.
ಸಿಂಚನ ಮತ್ತು ಸಮರ್ಥಲ ಹೇಗಾಗ್ತದೆ ನಿಮ್ಗೆ? ಫೇಮಸ್ ಆಗಿರ್ತಕ್ಕಂಥ ಅಂಗಡಿ. ಅದೇ ರೀತಿ ಇವರು ಕೂಡ ಒಂದು ಹೆಸರನ್ನು ಇಟ್ಕೊಂಡಿದ್ದಾರೆ. ನೋಡುವ ಇಲ್ಲಿ ಯಾವ ತರ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ನೋಡುವ. ಎಸ್, ಹೇಗೆ ಯಾವ ತರ ಲಾಭ ಆಗಿದೆ ಇವತ್ತಿನ ದಿನದಲ್ಲಿ ನಿಮ್ಗೆ ಖುಷಿ ಇದೆಯಾ? ಖುಷಿ ಇದೆಯಾ? ಹೇಳಿ.
ಖುಷಿ ಇದೆ ಸರ್.
ಮತ್ತೆ ಲಾಭ ಹೇಗೆ?
ಲಾಭ ಸಹ ಆಗ್ತಿದೆ, ನಷ್ಟ ಸಹ ಆಗ್ತಿದೆ.
ನಷ್ಟ ಆಗ್ತಾ ಇದೆಯಾ? ಎಷ್ಟಾಗಿದೆ ನಷ್ಟ ನಿಮಗೆ?
ನಷ್ಟ ನಾವು ತುಂಬಾ ಹಣ ಇಟ್ಟಿದ್ದು, ನಾವು ಕಡಿಮೆ ಕಡಿಮೆ ಮಾಡ್ತಿದ್ದೇವೆ.
ತುಂಬಾ ತುಂಬಾ
ಈಗ 30 ರೂಪಾಯಿ ಇಟ್ಟಿದ್ದನ್ನ ನಾವು 20 ರೂಪಾಯಿ ಇಟ್ಟಿದ್ದೀವಿ, 10 ರೂಪಾಯಿ ಕಮ್ಮಿ ಮಾಡಿದ್ವಿ, ಹಾಗೆ ನಷ್ಟ ಆಗ್ತಿದೆ.
ಸ್ವಲ್ಪ ನಷ್ಟ ಆಗ್ತಾ ಇದೆಯಾ? ಈಗ ನೀವೆಲ್ಲರೂ ಕೂಡ ಭಾಗಿಯಾಗಿ ಒಳ್ಳೆ ರೀತಿಯಿಂದ ಒಂದು ವ್ಯಾಪಾರವನ್ನು ಮಾಡ್ಬೇಕು, ನಿಮ್ಗೆ ನಷ್ಟ ಆಗ್ಬಾರ್ದು. ಯಾಕಂದ್ರೆ ಒಂದು ಅಂಗಡಿ ಇದೆ ಅಂದ್ರೆ ಲಾಭ ನಷ್ಟ ಇದ್ದದ್ದೇ. ಆದ್ರೆ ಈಗ ನೀವು ಉದ್ದೇಶ ಒಂದಷ್ಟು ಸ್ವಲ್ಪನಾದ್ರೂ ಲಾಭ ನೀವು ಮಾಡ್ಲೇಬೇಕಾಗ್ತದೆ. ಒಳ್ಳೆ ರೀತಿ ನಿಮ್ಮ ಸಂಗಡಿಗರೊಂದಿಗೆ ನೀವು ಭಾಗವಹಿಸ್ಬೇಕಂತೆಲ್ಲ ನಿಮ್ಗೆ ಕೇಳ್ತಾ ಇದ್ದೇನೆ.
ಆಯ್ತು ಸರ್.
ಪ್ರತಿಜ್ಞಾ ಅವರು ಕೂಡ ಕೂತಿದ್ದಾರೆ, ನೋಡುವ ಅವರ ಒಂದು ಅಭಿಪ್ರಾಯ ಹೇಗಿದೆ ಈ ಒಂದು ಅಂಗಡಿಯ ಮೂಲಕ ಕೇಳ್ಕೊಂಡು.
ಚೆನ್ನಾಗಿ ವ್ಯಾಪಾರ ನಡೀತಿದೆ. ಆಮೇಲೆ ಹಣ ತುಂಬಾ ಆಗಿದೆ. ಆಮೇಲೆ ಮೆಟ್ರಿಕ್ ಮೇಳ ಅಂದ್ರೆ ಅದ್ರಲ್ಲಿ ನಾವು ಗಣಿತದ ಹಲವಾರು ವಿಷಯವನ್ನು ತಿಳಿಯಬಹುದು.
ಎಲ್ಲಿ ನಿಮ್ಮ ಅಂಗಡಿಯೆಲ್ಲ ಕಾಣ್ತಾ ಇಲ್ಲಲ್ಲ? ಎಲ್ಲ ಮುಗ್ದಿದ್ಯಾ? ಐಟಮ್ ಎಲ್ಲ ಮುಗ್ದಿದ್ಯಾ?
ಸ್ವಲ್ಪ ಉಳಿದಿದೆ ಅಷ್ಟೇ.
ಲಾಭ ನಷ್ಟ?
ಲಾಭ ಆಗಿದೆ, ಸ್ವಲ್ಪ ನಷ್ಟ ಆಗಿದೆ ಅಷ್ಟೇ.
ತುಂಬಾ ಖುಷಿ ಉಂಟಾ ಈ ಒಂದು ಕಾರ್ಯಕ್ರಮ?
ತುಂಬಾ ಖುಷಿ.
ಮತ್ತೆ ಮತ್ತೆ ಮಾಡ್ಬೇಕಾ?
ಮಾಡ್ಬೇಕು.
ಸೊ ಇದಿಷ್ಟು ಈ ಒಂದು ಶಾಪಿಂಗ್ ಮಾಲ್ ಇರ್ತಕ್ಕಂತಹ ಮಾಲೀಕರು ಮತ್ತು ಅವರ ಜೊತೆ ಇರ್ತಕ್ಕಂತಹ ಸಂಗಡಿಗರ ಒಂದು ಮಾತಾಗಿದೆ. ಬಹಳಷ್ಟು ಖುಷಿಯಿಂದ ಈ ಒಂದು ವ್ಯಾಪಾರವನ್ನ ಮಾಡ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ನನ್ನ ಹೆಸರು ಅದಿತಿ, ನಾನು 8ನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಮ್ಗೆ ಇವತ್ತು ಮೆಟ್ರಿಕ್ ಮೇಳವನ್ನ ಹಮ್ಮಿಕೊಂಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಟೀಚರ್ಸ್ ಕೂಡ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಹೇಗೆ ಮಾಡ್ಬೇಕು, ಹೇಗೆ ಕಲಿಬೇಕು, ಮತ್ತೆ ವ್ಯಾಪಾರಿಗಳು ಹೇಗೆ ಲಾಭ ನಷ್ಟಗಳನ್ನ ಹೇಗೆಲ್ಲ ನಿಭಾಯಿಸ್ತಾರೆ, ಲಾಭ ಬಂದ್ರೆ ಹೇಗೆ ನಿಭಾಯಿಸ್ತಾರೆ, ನಷ್ಟ ಬಂದ್ರೆ ಹೇಗೆ ನಿಭಾಯಿಸ್ತಾರೆ, ಪ್ರತಿಯೊಂದನ್ನು ನಮ್ಗೆ ಹೇಳಿಕೊಟ್ಟಿದ್ದಾರೆ. ಇದರಿಂದ ನಮಗೆ ಮುಂದೆ ನಾವೇನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ನಮ್ಗೆ ಜ್ಞಾನ ಬರ್ತದೆ. ಮತ್ತೆ ವಿಜ್ಞಾನ ಕೂಡ, ವಿಜ್ಞಾನ ಪ್ರಯೋಗ ಮತ್ತೆ ಗಣಿತ ವಸ್ತು ಪ್ರದರ್ಶನ ಮುಂತಾದವುಗಳನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಬ್ಬ ಗ್ರಾಹಕರನ್ನು ಮಕ್ಕಳು ಸಂತೆ ಇಡುವ ಮೂಲಕ ಮನವೊಲಿಸ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಟೀಚರ್ಸ್ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ನನ್ನ ಹೆಸರು ದೀಪ್ತಿ, ನಾನು 5ನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಂಗೆ ಈ ಮೆಟ್ರಿಕ್ ಮೇಲೆ ಅಂದ್ರೆ ತುಂಬಾ ಇಷ್ಟ ಆಯ್ತು. ಇದರಲ್ಲಿ ನಾವು ಕೂಡ ಸಂತೆ, ನಾವು ಕೂಡ ಅಂಗಡಿಗಳನ್ನು ಇಡಬಹುದು. ಉದಾಹರಣೆಗೆ ಬೀದಿ ವ್ಯಾಪಾರ, ಅಂಗಡಿ, ದೊಡ್ಡ ದೊಡ್ಡ ಮಾಲ್ಗಳನ್ನು ಇಡ್ಬೋದು. ಆಮೇಲೆ ಇದರಲ್ಲಿ ನಾವು ಗಣಿತ ಕ್ರಿಯೆಗಳನ್ನು ಹಾಗೂ ನಷ್ಟ ಲಾಭ ಎಲ್ಲ ತಿಳ್ಕೊಳ್ಬಹುದು. ಇದರಿಂದ ಹಲವಾರು ವಿಷಯಗಳನ್ನು ತಿಳ್ಕೊಳ್ಬಹುದು ಗಣಿತದ ವಿಷಯದಲ್ಲಿ. ಹಾಗೂ ಇದು ನಮಗೆ ದೊಡ್ಡದಾದ ಮೇಲೆ ತುಂಬಾ ಉಪಯೋಗ ಬರಬಹುದು. ಕೆಲಸಕ್ಕೆ ಹೋದ ಮೇಲೆ ಗಣಿತಕ್ಕೆ ಹೆಂಗೆ ಲಾಭ ನಷ್ಟ ಹೆಂಗೆ ಯೂಸ್ ಮಾಡ್ಬೇಕು ಅಂತ ಕೂಡ ಇದರಲ್ಲಿ ಗೊತ್ತಾಗ್ತದೆ ಅಂತ ನನ್ನ ಈ ಗ್ರಾಹಕರನ್ನು ಹೆಂಗೆ ಒಲಿಸಬಹುದು ಹಂಗೆ ಈ ವಿಷಯ ಈ ಮೆಟ್ರಿಕ್ ಮೇಳದಿಂದ ನಮ್ಗೆ ತಿಳಿತದೆ ಅಂತ.
ಹೆಸರು ಪ್ರೀತಮ್, ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ಮೆಟ್ರಿಕ್ ಮೇಳವನ್ನು ನಡೆಸುತ್ತಿದ್ದೇವೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಇದರಲ್ಲಿ ನಮಗೆ ಗಣಿತದ ವಿಷಯಗಳನ್ನು ತಿಳಿಯಬಹುದು, ಲಾಭ ನಷ್ಟಗಳ ಬಗ್ಗೆ ತಿಳಿಯಬಹುದು ಮತ್ತು ಹೆಚ್ಚಿನ ಲಾಭ ಬರುತ್ತಿದೆ.